ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಇವತ್ತಿನ ಈ ವ್ಲಾಗಲ್ಲಿ ನಾನೊಂದು ಸತ್ಯವಾದ ಕತೆ ಹೇಳ್ತೀನಿ. ಸಾರಿ, ಕತೆ ಅಲ್ಲ, ಕತೆ ಅಂತ ಬಂದಾಗ ಅಲ್ಲಿ ಸತ್ಯ ಬರೋದಿಲ್ಲ, ಹಾಗಾಗಿ ಘಟನೆ ಅಥವಾ ಒಂದು ವಿಷಯ. ಇದೊಂದು ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರ ಕುಟುಂಬ ಇದೆ, ಅವರ ಕುಟುಂಬದಲ್ಲಿ ನಡೆದಿರುವ ಸತ್ಯವಾದ ಘಟನೆ ಇದು. ಮೃದು ಮನಸ್ಸಿನವರಿಗೆ ಇದನ್ನು ಕೇಳಿದಾಗ ಬಹಳ ನೋವು ಕೂಡ ಆಗ್ಬೋದು. ಇವರದ್ದು ನಮ್ಮದು ಸುಮಾರು ಒಂದು ಮೂವತ್ತೆರಡು ವರ್ಷದ ಪರಿಚಯ ಹಾಗೂ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಇವರು. ಇವರು ಇವರ ಅಪ್ಪ ಅಮ್ಮ, ಅಪ್ಪ ಬಂದು ಮಿಲಿಟ್ರಿಯಲ್ಲಿದ್ದರು, ಅಪ್ಪ ಅಮ್ಮ ಎಲ್ಲ ಬೆಂಗಳೂರಲ್ಲಿ ಇದ್ದಿದ್ದು. ಹಾಗಾಗಿ ಇವರು, ಇವರ ಹೆಸರು ಬೇಡ, ನಾನು ಸ್ಪೆಲ್ಲಿಂಗ್ ಹೇಳ್ತೀನಿ. ಇವರ ಐದು ಮಕ್ಕಳು, A B C D E. A B C ಗಂಡು ಮಕ್ಕಳು, ಆಮೇಲೆ ಡಿ ಹೆಣ್ಣು ಮಗಳೊಬ್ಬಳು, ಇ ಬಂದು ಮತ್ತೊಬ್ಬ ಗಂಡು ಮಗ. ಹಾಗೆ ನಮ್ಮದು ಆಚೆ ಈಚೆ ಹೋಗೋದು ಬರೋದೆಲ್ಲ ಇತ್ತು. ಮಧ್ಯದಲ್ಲಿ ಈಗ ಮಕ್ಕಳು ಎಲ್ಲ ದೊಡ್ಡವರಾದ್ಮೇಲೆ ಅವರು ಬ್ಯುಸಿ ಆದರು. ಏನಾದರೂ ಫಂಕ್ಷನಿಗೆ ಅಲ್ಲಿ ಇಲ್ಲಿ, ಆಮೇಲೆ ಮಲಯಾಳಂ ಕಲ್ಚರ್ ಪ್ರೋಗ್ರಾಮ್, ಕೇರಳ ಸಮಾಜ ಅಲ್ಲಲ್ಲಿ ಅಷ್ಟೇ ಮೀಟ್ ಆಗೋದು. ಅವತ್ತೊಂದು ಈ ಏರಿಯಾಕ್ಕೆ ಬಂದರೆ ಅವ್ರು ನಮ್ಮ ಮನೆಗೆ ಬರ್ತಾಯಿದ್ರು. ಮೊದಲು ನಾವೆಲ್ಲ ಒಂದೇ ಈ ಏರಿಯಾದಲ್ಲಿ ಇದ್ದಿದ್ದು, ಇವಾಗ ಅವರು ಇಂದಿರಾನಗರ. ಹಾಗಾಗಿ ಏನಾದರೂ ಅಗತ್ಯ ಇದ್ದರೆ ಮಾತ್ರ ನಾವು ಮೀಟ್ ಮಾಡೋದು. ನಮ್ಮ ಯಜಮಾನ್ರ ಜೊತೆ ಫೋನಲ್ಲಿ ತುಂಬ ಕಾಂಟ್ಯಾಕ್ಟ್ ಇದ್ದಾರೆ. ಹಾಗೆ ಈ ಐದು ಮಕ್ಕಳನ್ನು ಬೆಂಗಳೂರಲ್ಲಿ ಬಿಟ್ಟು, ದೊಡ್ಡ ದೊಡ್ಡ ಮಕ್ಕಳೇ, ಅವರ ಅಪ್ಪ ರಿಟೈರ್ಡ್ ಆದಮೇಲೆ ಕಣ್ಣೂರಲ್ಲಿ ಹೋಗಿ ಸೆಟ್ಲಾದರು. ಸೆಟ್ಲಾಗಿ ಸ್ವಲ್ಪ ಸಮಯಕ್ಕೆ ಅವರ ಅಪ್ಪ ಹೃದಯ ಸ್ತಂಭನಾಗಿ ತೀರಿ ಹೋದರು. ಈಗ ಅಮ್ಮನೂ ಕೂಡ ತೀರಿ ಹೋದರು. ಹೃದಯ ಸ್ತಂಭನ ಅಂದರೆ ಸೆಕೆಂಡಲ್ಲಿ ಬರುವ ಒಂದು ಹಾರ್ಟ್ ಫೇಲ್ ಅದು, ಹಾಗಾಗಿ ಅವರು ತೀರಿ ಹೋದರು. ಇವರಿಗಿರುವ ಒಬ್ಬರೇ ಹೆಣ್ಣು ಮಗಳನ್ನು ಕಣ್ಣೂರಲ್ಲೇ ಮದುವೆ ಮಾಡಿ ಕೊಟ್ಟಿದ್ದಾರೆ. ಆಮೇಲೆ ನಾಲ್ಕು ಮಕ್ಕಳಲ್ಲಿ ಮತ್ತೆ ಎಲ್ಲರಿಗೂ ಮದುವೆ ಆಯಿತು. ಮದುವೆ ಆದಾಗ ಇಬ್ಬರು ಬ್ಯಾಂಗ್ಳೂರಲ್ಲಿದ್ದರು, ಒಬ್ಬರು ಕೊಯಮತ್ತೂರು, ಒಬ್ಬರು ಕಣ್ಣೂರಲ್ಲಿದ್ದರು. ಹೀಗೆ ಮದುವೆ ಆದಮೇಲೆ ಅವರವರು ಸೆಟ್ಲಾಗಿಬಿಟ್ರು. ದೊಡ್ಡ ಶ್ರೀಮಂತರು ಅಲ್ಲ ಅಂದ್ರೂ ಬಡವರಂತೂ ಅಲ್ಲ, ಚೆನ್ನಾಗಿ ಬದುಕ್ತಿದ್ದಿರುವ ಒಂದು ಕುಟುಂಬ. ಹಾಗೆ ಬಂದು ಒಳ್ಳೆ ಸುಸಂಸ್ಕೃತ ಕುಟುಂಬ ಅದು. ಯಾವುದೇ ಬ್ಯಾಡ್ ಹ್ಯಾಬಿಟ್ ಆಗಲಿ ಯಾವುದೇ ಇಲ್ಲದ ಒಂದು ಒಂದು ಒಳ್ಳೆಯ ಕುಟುಂಬ, ತುಂಬ ಎಲ್ಲರನ್ನು ಪ್ರೀತಿಸುವಂಥ ಕುಟುಂಬ. ಹಾಗೆ ಇತ್ತೀಚೆಗೆ ಒಂದು ಐದು ವರ್ಷದ ಹಿಂದೆ ಈಗ ಕೊಯಂಬತ್ತೂರಿಂದ ಕಣ್ಣೂರಿಗೆ ಹೋಗ್ಬೇಕಂದ್ರೆ ನಮ್ಮ ಕಾಸರಗೋಡು ದಾರಿಯಾಗಿ ಹೋಗಬೇಕು. ಅದರಲ್ಲಿ ಸಿ ಎ ಬಿ ಸಿ ಅವರು ಕೊಯಂಬತ್ತೂರಿಂದ ಕಣ್ಣೂರು ಟ್ರೈನಲ್ಲಿ ಹೋಗುವಾಗ ಬೆಳಿಗ್ಗೆ ಎದ್ದು ಹೋಗ ಎದ್ದು ನೋಡಬೇಕಂದ್ರೆ ಕಾಸರಗೋಡು ಸ್ಟೇಷನಲ್ಲಿ ಇವರು ಮಲಗಿರೋ ಬರ್ತಲ್ಲಿ ಇವರು ಡೆಡ್ ಬಾಡಿಯಾಗಿ ಮಲಗಿದ್ರು. ಯಾಕಂದರೆ ಅವರಿಗೂ ಕೂಡ ಒಂದು ಸೆಕೆಂಡಲ್ಲಿ ಬಂದ ಒಂದು ಹಾರ್ಟ್ ಫೇಲಿಂದಾಗಿ ಟ್ರೈನ್ ಒಳಗಡೆ ಹೋಗಿ ನಂತರ ಕಾಸರಗೋಡು ಗೌರ್ಮೆಂಟ್ ಹಾಸ್ಪಿಟಲ ಮೋರ್ಚರಿಯಲ್ಲೆಲ್ಲ ಹಾಕಿ ಆಮೇಲೆ ಅವರು ಮನೆಗೆಲ್ಲ ತಗೊಂಡು ಹೋದರು ಅದನ್ನು ಕಣ್ಣೂರಿಗೆ. ಆಗ ಚಿಕ್ಕ ಚಿಕ್ಕ ಮಕ್ಕಳು. ಅದೆಲ್ಲ ಆದಮೇಲೆ ನಂತರ ಇವ್ರನ್ನೆಲ್ಲ ನನಗೆ ಕೇರಳ ಸಮಾಜದಲ್ಲಿ ಸಿಕ್ಕಿದಾಗ ನಾನು ಕೇಳಿದೆ, ಅವರ ಸಾವಿನ ಬಗ್ಗೆ ಎಲ್ಲ ಮಾತಾಡಿಕೊಂಡು ಬಂದೆ. ಇದೊಂದು ಐದು ವರ್ಷಕ್ಕೆ ಹಿಂದೆ ಆಗಿರುವ ಘಟನೆ. ಹಾಗೆ ಒಂದಿನ ಕೊರೋನಾ ಸಮಯದಲ್ಲಿ ವಿಶು ಹಬ್ಬ ನಾನು ಊಟ ಮಾಡ್ತಾಯಿದ್ದೇನೆ. ನೋಡಿದರೆ ಬಿ ಅವರು ಸೇಮ್ ಹೀಗೆ ಹಾರ್ಟ್ ಅಟ್ ಹೃದಯ ಸ್ತಂಭನ ಆಗಿ ತೀರಿ ಹೋದರು. ಅಲ್ಲಿ ಸಿ ಹೋದರು, ನೆಕ್ಸ್ಟ್ ಎರಡು ವರ್ಷದಲ್ಲಿ ಬಿ ಅವರು ಹೃದಯ ಸ್ತಂಭನ ಆಗಿ ಹೋದರು. ಅದಾಗಿ ಒಂದು ವರ್ಷಕ್ಕೆ ಈ ಲಾಸ್ಟ್ ಮಗ, ಎಲ್ಲ ಚಿಕ್ಕ ಚಿಕ್ಕ ವಯಸ್ಸಿಗೆ, ಚಿಕ್ಕ ಚಿಕ್ಕ ಅಂದರೆ ಎಲ್ಲ ಫಾರ್ಟಿ ಪ್ಲಸ್ಸಲ್ಲೇ ಒಂದು ಐದು ವರ್ಷದಲ್ಲಿ ನಾಲ್ಕು ಗಂಡು ಮಕ್ಕಳಲ್ಲಿ ಮೂರು ಜನ ಸೆಕೆಂಡಲ್ಲಿ ಬರುವ ಒಂದು ಹಾರ್ಟ್ ಫೇಲಲ್ಲಿ ತೀರಿ ಹೋದರು. ಹಾಗೆ ಹೋದ ವರ್ಷ ಬಂದು ತಂಗಿಯ ಗಂಡನಿಗೆ ಕ್ಯಾನ್ಸರ್ ಇತ್ತು. ಅವರು ಕೂಡ ಒಂದು ವರ್ಷ ಕಷ್ಟಪಟ್ಟು ನಮ್ಮ ತಮ್ಮ ಹೋದ ಒಂದು ನೆಕ್ಸ್ಟ್ ಡೇನೇ ಅವರು ಕೂಡ ತೀರಿ ಹೋಗಿದ್ದರು ಹೋದರು. ಹಾಗೆ ಒಂದು ಐದು ಮಕ್ಕಳಲ್ಲಿ ಮೂರು ಗಂಡು ಮಕ್ಕಳು ನಾಲ್ಕೂವರೆ ಐದು ವರ್ಷದಲ್ಲಿ ಸೆಕೆಂಡ್ ಸೆಕೆಂಡ್ ಅಲ್ಲಿ ಬರುವ ಹೃದಯಾಘಾತದಿಂದ ಅವರು ತೀರಿ ಹೋದರು. ತಂಗಿ ಗಂಡ ಹೀಗಾಯಿತು. ಈಗ ಒಬ್ಬರು ದೊಡ್ಡವರು ಮಾತ್ರ, ಎ ಮಾತ್ರ ಇದ್ದಾರೆ. ಎ ಅವರ ಪರಿಚಯದಿಂದ ಅವರು ನಮಗೆ ಫ್ಯಾಮಿಲಿ ಫ್ರೆಂಡ್ ಆಗಿರೋದು. ಎ ಅವರು ಮತ್ತು ನಮ್ಮ ಯಜಮಾನರು ಬಹಳ ಕ್ಲೋಸ್ ಫ್ರೆಂಡ್ಸ್. ಹಾಗೆ ಮೊನ್ನೆ ಭಾನುವಾರ ನಮ್ಮ ಮನೆಗೆ ಅವರೆಲ್ಲ ಒಂದು ಹತ್ತು ಜನ ಬಂದಿದ್ದರು. ಅದು ಅವರ ಕುಟುಂಬದ ಒಂದು ಮದುವೆ ಪತ್ರಿಕೆ ಅಂತ ಕೊಡಲಿಕ್ಕೆ. ನೋಡಿದರೆ ಅವರು ಏನಿಲ್ಲ, ಸುಸ್ತಾಗಿದ್ದಾರೆ, ಏನು ದುಃಖ ತೋರಿಸ್ತಾ ಇಲ್ಲ. ಅಲ್ಲಿಂದ ನನ್ನ ತಮ್ಮ ಈಗ ಹೋಗಿ ಒಂದು ವರ್ಷ ಆಗಿದೆ. ಅಲ್ಲಿಂದ ಅವರು ನನಗೆ ಸಮಾಧಾನ ಮಾಡ್ತಾರೆ. ಅವರ ಕುಟುಂಬದಲ್ಲಿ ಐದು ವರ್ಷದಲ್ಲಿ ಹೋಗಿರುವ ಜೀವ ನಾಲ್ಕು, ಎಲ್ಲ ಯಾರಿಗೂ ಫಿಫ್ಟಿ ಕೂಡ ದಾಟಿಲ್ಲ. ಹಾಗಾಗಿ ನನಗೆ ತುಂಬ ಸಮಾಧಾನ ಹೇಳಿದರು. ಈ ಥರ ಇದು ವಿಧಿ ಅಲ್ವಾ, ಯಾಕೆ ಈ ಥರ ಆಗಿದೆಯಾ, ನೀನು ನೋಡಲಿಕ್ಕೆ ಮೊದಲು ಎಷ್ಟು ಚೆನ್ನಾಗಿದ್ದೆ, ಈ ಥರ ಹೇಗೆ ಆಗಿ ಆಗಿದ್ದು, ಏನಿದು, ಹುಷಾರಿಲ್ವ ಮೈಗೆ? ನಾನು ಹೇಳಿದೆ, ನನ್ನ ತಮ್ಮ ಹೋದ ನಂತರ ನನಗೆ ತುಂಬ ಅಪ್ ಹೆಲ್ತ್ ಅಪ್ಸೆಟ್ ಆಯಿತು, ನಾನು ಅಪ್ಸೆಟ್ ಆಗಿಬಿಟ್ಟೆ ಅಂತ. ಹಾಗೆ ಅವರಷ್ಟು ನೋವಿಟ್ಕೊಂಡು ನಮಗೆ ತುಂಬ ಸಮಾಧಾನ ಹೇಳಿದರು. ಅವರು ನೋಡಿ ಇಲ್ಲಿಂದ ಅವರ ಅಪ್ಪ ರಿಟೈರ್ಡ್ ಆಗಿ ಕಣ್ಣೂರಿಗೆ ಹೋದ್ಮೇಲೆ ಎಲ್ಲ ತಮ್ಮಂದಿರ ಜವಾಬ್ದಾರಿನ ಅವರೇ ಹೊತ್ಕೊಂಡು ತಮ್ಮಂದಿರನ್ನೆಲ್ಲ ಒಂದೊಂದು ಸ್ಥಾನಕ್ಕೆ ನಿಲ್ಲಿಸಿ ಅವರನ್ನು ಮದುವೆ ಮಾಡಿಸಿ, ಎಲ್ಲರಿಗೂ ಎರಡೆರಡು ಮಕ್ಕಳಿದ್ದರು. ಎಲ್ಲರೂ ಮೂರು ಗಂಡು ಮಕ್ಕಳು ಕೂಡ ಮಕ್ಕಳೆಲ್ಲ ಚಿಕ್ಕದಿರುವಾಗಲೇ ತೀರಿ ಹೋದರು. ಆದರೂ ಅವರು ಬದುಕಲೇಬೇಕಲ್ವ. ಹಾಗಾಗಿ ಮೊನ್ನೆ ನಮ್ಮ ಮನೆಗೆ ಬಂದು ತುಂಬ ಹೊತ್ತು ಮಾತಾಡಿ ಎಲ್ಲ ಹೋದರು. ನಾನು ಅವರ ತಮ್ಮನ ಬಗ್ಗೆ ಏನು ಕೇಳಲಿಲ್ಲ, ಯಾಕೆಂದರೆ ನನಗೆ ಕೇಳಲಿಕ್ಕೆ ತುಂಬ ಬೇಸರ ಆಯಿತು. ಅದನ್ನೇನು ಕೇಳೋದು, ಎಲ್ಲ ಗೊತ್ತು ನಮಗೆ. ಯಾವ ಥರ ಮೂರ ಲಾಸ್ಟ್ ಅವನು ತೀರಿ ಹೋಗಿದ್ದಂದರೆ ಊಟ ಮಾಡಿ ನಾನು ಒಳಗಡೆ ಮಲ್ಕೊಂಡು ಸ್ವಲ್ಪ ಮಲ್ಕೊಳ್ತೀನಿ ಅಂತ ಹೋದವನು ಅಲ್ಲೇ ತೀರಿ ಹೋದರು. ಹಾಗಾಗಿ ಒಂದು ಕುಟುಂಬದಲ್ಲಿ ಯಾರಿಗಾದರೂ ಈ ಥರ ಹೃದಯ ಸ್ತಂಭನ ಇದ್ದರೆ ಖಂಡಿತವಾಗಿ ಅದು ವಂಶ ಪಾರಂಪರ್ಯಾಗಿ ಬಂದೇ ಬರುತ್ತೆ. ಹಾಗಾಗಿ ನಮ್ಮ ಹಿಂದಿನವರ ಆ ಥರ ಎಲ್ಲ ಹೋಗಿದರೆ ನಾವು ತುಂಬ ಕೇರ್ಫುಲ್ಲಾಗಿರಬೇಕು. ಯಾರು ಏನೇ ಆಗಲಿ ನಾವು ನಮ್ಮ ಜೀವನವನ್ನು ಮುಂದೆ ತಗೊಂಡು ಹೋಗಲೇಬೇಕಲ್ವಾ. ನನಗೆ ಅವರನ್ನು ನೋಡಿದರೆ ಆಶ್ಚರ್ಯನಾಗುತ್ತೆ, ಇಷ್ಟು ನೋವನ್ನು ಇಟ್ಕೊಂಡು ಅವರು ಹೇಗೆ ಜೀವನ ತಗೊಂಡು ಹೋಗ್ತಾರೆ ಗೊತ್ತಿಲ್ಲ, ಆದರೂ ಗೊತ್ತಾಗುತ್ತೆ ಅವರು ನೋವಿಲ್ಲದಾಗೆ ನಟಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾಯಿತ್ತು ನಮಗೆ. ಯಾಕಂದರೆ ಒಂದು ಸಮಯದಲ್ಲಿ ಅವರ ಮನೆ ಎಲ್ಲ ಮಕ್ಕಳು ಒಬ್ರಿಗಿಂತ ಒಬ್ಬರು ಚೆನ್ನಾಗಿದ್ದರು, ಒಬ್ರಿಗಿಂತ ಒಂದು ಸಲ ಅವ್ರನ್ನೆಲ್ಲ ನೋಡಿದರೆ ಅಲ್ಲಿಂದ ಯಾರೂ ನಾವು ಕಣ್ಣು ತೆಗೆಯಲ್ಲ, ಆ ಥರ ದೇವರು ಸೌಂದರ್ಯ ಕೊಟ್ಟಿದ್ದರು ಅವರಿಗೆಲ್ಲರಿಗೂ, ಗಂಡು ಮಕ್ಕಳಿಗಾಗಲಿ ಆ ಒಂದು ಹೆಣ್ಣು ಮಗಳಿಗೂ ಕೂಡ ಅಷ್ಟೇ. ಹಾಗಾಗಿ ಇವತ್ತು ಅವರು ನೋಡಿದರೆ ನಮ್ಗೆ ಗೊತ್ತಾಗುತ್ತೆ, ಫಿಫ್ಟಿ ಪ್ಲಸ್ ಆದರೂ ನಮ್ಗೆ ಗೊತ್ತಾಗುತ್ತೆ ಇವರಿಗೆ ಒಳಗಡೆ ತುಂಬ ಪೇಯ್ನ್ ಇದೆ. ಯಾಕಂದರೆ ಐದು ವರ್ಷದಲ್ಲಿ ಮೂರು ತಮ್ಮಂದಿರನ್ನು ಕಳ್ಕೊಂಡು ಬ ಕಳ್ಕೊಂಡುಬಿಟ್ರು. ಒಂದು ತಂಗಿಯ ಗಂಡ, ಟೋಟಲ್ ನಾಲ್ಕು ಜನ ಒಂದು ಕುಟುಂಬದಲ್ಲಿ, ಅದು ಹತ್ತಿರ ಒಂದೇ ಬಳ್ಳಿಯ ಹೂಗಳು ಅಂತ ಹೇಳಲ್ವ, ಅವರೇ ಮೂರು ಜನ ಹೋದರು. ಇವರು ಕುಟುಂಬ ಎಲ್ಲ ಚೆನ್ನಾಗಿದೆ, ಆದರೂ ಆ ಪೇಯ್ನ್ ಯಾವತ್ತದು ಎದುರು ಹೋಗಲ್ಲ ಅದು. ಒಂದೊಂದು ಸಲ ನಾನು ನನ್ನ ತಮ್ಮನ ಬಗ್ಗೆ ತುಂಬ ಯೋಚನೆ ಮಾಡುವಾಗ ಅವರ ಬಗ್ಗೆ ಯೋಚನೆ ಮಾಡ್ತೀನಿ, ಅವರು ಹೇಗೆ ಸಹಿಸಿರ್ಬೋದು ಅಂತ. ಆದರೆ ಅವರವರ ನೋವು ಅವರವರಿಗಲ್ವಾ, ಅವ್ರದ್ದು ನಾಲ್ಕು ಹೋದ್ರು ನಮ್ಮದು ಒಂದು ಹೋದ್ರೂ ಅಥವಾ ಎರಡು ಹೋದ್ರೂ ನಮ್ಮ ನೋವು ನಮಗೆ ಹೆಚ್ಚು, ಅವರ ನೋವು ಅವರಿಗೆ ಹೆಚ್ಚು. ಈ ಮೂರು ದಿನದ ಬಾಳಲ್ಲಿ ಮನುಷ್ಯನು ಏನೆಲ್ಲ ತಪ್ಪುಗಳನ್ನು ಮಾಡ್ತಾರೆ ಅಲ್ವಾ. ಒಂದು ಮನೆಗೆ ಕರೆದು ಒಂದು ಕಾಫಿ ಕೊಡಲಿಕ್ಕೂ ಹಿಂಜರಿಕೆ ಮಾಡ್ತಾರೆ, ಒಂದು ಮನೆಗೆ ಕರೀಲಿಕ್ಕೂ ಹಿಂಜರಿಕೆ ಮಾಡ್ತಾರೆ. ಇವರಿಗೆಲ್ಲ ಯಾವಾಗ ಬುದ್ಧಿ ಬರೋದು? ನಾನು ಮೊದಲು ಎಲ್ಲ ಒಂದು ಏನು ಜ ಮನೆಗೆ ಜನಗಳು ಬರೋದು ಅದು ಇದು ಅಂತೆಲ್ಲ ತುಂಬ ಅತಿಥಿ ಸತ್ಕಾರ ಮಾಡಿದ್ದೀನಿ. ಬರ್ತಾ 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 ನನಗೆ ಬೇರೆಯವರನ್ನು ನೋಡಿಬಿಟ್ಟು ನಾನು ಯೋಚನೆ ಮಾಡಿದೆ, ಅವರು ಆಗಿದ್ದಾರೆ, ನಾವು ಯಾಕೆ ಹೀಗಿದ್ದೀವಿ ಅಂತ. ಹಾಗಂತ ನಾನು ಮನೆಗೆ ಬಂದವ್ರನ್ನ ಆ ಥರ ತೀರಾ ನನಗೆ ಇಷ್ಟ ಇಲ್ಲದವ್ರನ್ನ ಮಾತ್ರ ನಾನು ಇದು ಮಾಡ್ತಾಯಿಲ್ಲ. ಅವರಿಗೆ ಏನು ಹೇಳೋದು, ಅತಿಥಿ ಸತ್ಕಾರ ಮಾಡಲಿಕ್ಕೆ ಇಷ್ಟಪಡಲ್ಲ ನಾನು. ಮೊದಲು ಬೇಕಾದಷ್ಟು ಮಾಡಿದ್ದೀನಿ. ಹಾಗೆ ನನ್ನ ಇವತ್ತಿನ ವ್ಲಾಗ್ ಇದಾಗಿತ್ತು, ಒಂದು ದುಃಖದ ವ್ಲಾಗ್. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ದುಃಖ ಇದೆ, ದುಃಖ ಇಲ್ಲದ ಮನುಷ್ಯರು ಯಾರೂ ಇಲ್ಲ. ಆದರೂ ನಮ್ಮ ನಮ್ಮ ದುಃಖ ನಮ್ಮ ನಮಗೆ ಅಲ್ವಾ, ಯಾರೆಷ್ಟು ಸಮಾಧಾನ ಮಾಡಿದನು ಎಷ್ಟು ಹೇಳಿದ್ದು ನಮ್ಮ ದುಃಖ ಏನು ಕಡಿಮೆ ಆಗಲ್ಲ. ಅದು ಅವರವರ ಒಡ ಹುಟ್ಟಿದರ ಹುಟ್ಟಿದವರ ನಡುವೆ ಹೇಗೆ ಬಾಂಡಿಂಗ್ ಇರುತ್ತೆ ಆ ರೀ ಆ ಲೆವೆಲಿಗೆ ದುಃಖ ಇರುತ್ತೆ. ಕೆಲವರಿಗೆ ಒಡ ಹುಟ್ಟಿದವರಂದರೆ ಆ ಥರ ಫೀಲಿಂಗ್ಸೇ ಇರೋದಿಲ್ಲ, ನಾವು ಹಾಗಲ್ಲ, ನಮಗೆಲ್ಲರೂ ಬೇಕು. Tata, bye, see you.